ದೊಡ್ಡ ದೊಡ್ಡ ರೋಡ್ಗಳು, ಬಿಲ್ಡಿಂಗ್ಗಳು ತಲುಪಿಲ್ಲ ಅಂದ್ರೆ ಕಾಲೋನಿಗಾರು ತಲುಪುತ್ತೆ ಸರ್. ಅದನ್ನ ಮಾಡ್ತೀವಿ ಸರ್. ಯಾಕಂದ್ರೆ ದೊಡ್ಡ ದೊಡ್ಡ ತಿಮಿಂಗ್ಲಗಳು ಬರ್ತಾ ಇರ್ತವೆ. ನಾವೆಲ್ಲ ನಾವು ನುಂಗ್ಕೊಂಡ್ಬಿಟ್ರೆ ಕಷ್ಟ ಸರ್. ಯಾವುದೇ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು ಸರ್. ನಮ್ಮ ಹತ್ರ ದುಡ್ಡಿಲ್ಲ ಸರ್, ಇದೇ ನಿಜ. ಫಿಸಿಕಲ್ ಆಕ್ಟಿವಿಟಿ ಎಷ್ಟು ಮುಖ್ಯ ಅಲ್ಲ ಸರ್, ಫಿಸಿಕಲ್ ಆಕ್ಟಿವಿಟಿನೇ ಮುಖ್ಯ.
ಸರ್, ಎಲ್ಲ ರೆಡಿ ಇದೆ. ಈಗ ಅದೇ ಈ ಸಿನಿಮಾ ಲೈನಪ್ಸ್ ನೋಡ್ಕೊಂಡು ಸ್ವಲ್ಪ ದೊಡ್ಡವ್ರು ಸ್ವಲ್ಪ ಹಂಗೆ ಜಾರಿ ಕೊಟ್ರೆ ನಾವು ನುಗ್ತೀವಿ ಸರ್ ಮುಂದೆ.
ಸರ್, ಗೊತ್ತಿಲ್ಲ ನನಗೆ ಎಷ್ಟು ಮಟ್ಟಿಗೆ ಎಲ್ಲಿ ಯಾರು ಎಷ್ಟು ಜನ ತಪ್ಕೊಂತಾರೆ ಅಪ್ಕೊಂತಾರೆ ಅಂತ. ಬಟ್ ಡೆಫಿನೆಟ್ಲಿ ಇದನ್ನ ನನ್ನಂತ ಮಿಡಲ್ ಕ್ಲಾಸ್ ಪೀಪಲ್ ಯಾರು ಇದನ್ನ ನೋಡ್ತಾರೋ ಇಷ್ಟಪಡ್ತಾರೆ, ಇದನ್ನ ಅಳವಡಿಸ್ಕೊಂತಾರೆ ಜೀವನದಲ್ಲಿ. ಮಕ್ಳಿಗೆ ಇದು ನೆಕ್ಸ್ಟ್ ಚೇಂಜ್ ಆಗೇ ಆಗುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ.
ನಮ್ಮ ಇಂಡಸ್ಟ್ರಿ ಬಗ್ಗೆ ಆಚೆ ಮಾತಾಡ್ಲಿ. ಇಂಡಸ್ಟ್ರಿ ಗೆಲುವು ಯಾವಾಗ ಸಿಗುತ್ತೆ ಅಂತಂದ್ರೆ ಒಂದು ಸಣ್ಣ ಸಿನಿಮಾ ಗೆದ್ದಾಗ್ಲೇ. ಇವತ್ತು ಮುಂಗಾರು ಮಳೆ, ದುನಿಯಾ ಅನ್ನೋ ಸಿನಿಮಾಗಳು ಸೊ ನಿಮಗೆ ನೂರಾರು ಕೋಟಿ ಹಾಕೊಂಡು ಬಂದಿಲ್ಲ.
Beguru Colony ಪ್ರಮೋಷನ್ ಸದ್ಯಕ್ಕೆ ನಾವಿರುವಂತದ್ದು. ಒಂದಷ್ಟು ಜನ ನಾವು ಮಾತಾಡ್ಸಾಯ್ತು. ಸದ್ಯಕ್ಕೆ ಈಗ ನಾವು ಹೀರೋ, ಡೈರೆಕ್ಟರ್ ಅವರೆಲ್ಲ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಏನ್ ಹಿಂಗ್ ಚೇಂಜ್ ಆಗ್ಬಿಟ್ರಲ್ಲ, ಹೆಂಗೆ ಇದು ಅಂತ.
ಹೀರೋ ಹೀರೋ ಅನ್ಸ್ತಾ ಇದೀವಿ ನಾವು.
<laughs> Okay, hi, welcome to Filmibeat Kannada. Hi sir. Hi sir. Okay, so first Rajiv ಇಂದಾನೆ ಶುರು ಮಾಡ್ತಾ ಹೋಗ್ಬಿಡ್ತೀನಿ. ಈ ಒಂದು Sports ಪರ್ಸನ್ ಸ್ಪೋರ್ಟಿವ್ ಆಗಿರುವಂತ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಸೊ ಇದೆಲ್ಲ ನೋಡ್ತಾ ಹೆಂಗ್ ಅನ್ಸುತ್ತೆ?
ಹೊಸದೇನಲ್ವಲ್ಲ, ಎಲ್ಲ ಹಳೇದೆ. ಬಟ್ ಪ್ರತಿ ಸರಿ ಬಂದಾಗ್ಲೂ Sports ಮೆನ್ಸ್ಗೆ ಅನ್ಸೋದು, ಪ್ರತಿ ಸರಿ ಬಂದಾಗ್ಲೂ ಹೊಸ ಜಾಗ, ಹೊಸ ದಿನ, ಹೊಸ ಆಟ. So that is how we go to shoot. ಪ್ರತಿಯೊಂದು ಜಾಗಕ್ಕೆ ಹೋದಾಗ್ಲೂ ಹಾಗೆ ಫೀಲ್ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಅದನ್ನೇ ಕ್ರಿಕೆಟ್ ಕೂಡ ಕಲ್ಸಿರೋದು, ಎನಿ ಸ್ಪೋರ್ಟ್ ಕಲ್ಸುತ್ತೆ ಅದು. ಹಾಗೆ ಅನ್ಸ್ತದೆ.
ಓಕೆ, ಈಗ ಕ್ರಿಕೆಟರ್ ಆಗಿ ಎಷ್ಟು ಜನ ನಾವೆಲ್ಲ ನೋಡಿದೀವಿ. ಈ ನೆಟ್ಸ್ ಇವೆಲ್ಲ ನೋಡ್ತಿದ್ದಾಗ ಮತ್ತೊಂದ್ಸರಿ ಬ್ಯಾಟ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋಣ ಅಂತ ಅನ್ಸುತ್ತೆ?
ನಾನು ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ನಾನು ಬೆಡ್ ಮೇಲೆ ಇದ್ರು ಬಿಡಲ್ಲ. ಮತ್ತೊಂದ್ ಸರಿ ಅಲ್ಲ, ಯಾವಾಗ್ಲೂ ಅದೊಂದು ಹೇಳ್ತಾರೆ sir, muscle memory, mind memory ಅಂತ ಹೇಳ್ತಾರೆ. ಸೊ ಈ ತರದೊಂದು ಟೂರ್ನಮೆಂಟ್ ಆಗ್ಬೋದು, ಸರ್ ನಡೆಸ್ತಾ ಇರೋಂಥ ಒಂದು ಜಾಗದಲ್ಲಿ. ಇನ್ಫ್ಯಾಕ್ಟ್ ಇವರಿಗೆ ಆಸಕ್ತಿ ಈ ಜಾಗದಲ್ಲಿ ಈ ತರದೊಂದು ಜಾಗ ನಮ್ಮನ್ನು ಕರ್ಕೊಂಡ್ ಬಂದಿದೆ ಅಂತ ಹೇಳಿದ್ರೆ, it is not just the sports event happening today, it's also the acting that is in him, which is also a part of the cinema. So ಹಂಗಾಗಿ ಒಂದು ಇಂಥ ಸಿನಿಮಾ ಒಂದು ಈವೆಂಟ್ಸ್ಗೆ ಬಂದು ಕಾಲೋನಿ ಅನ್ನೋ ಕಾಲೋನಿ ಮತ್ತೆ ಈ Sports ಯಾಕೆ ಹತ್ರ ಆಗುತ್ತೆ, ಅಥವಾ ನೀವು ಹೇಳ್ತಾ ಇದ್ದೀರಾ ಇಲ್ಲಿ ಬರೋದಕ್ಕೆ ಕಾರಣ ಏನಿರ್ಬೋದು, ಇಲ್ಲಿ ಇಂಟರ್ವ್ಯೂ ಮಾಡೋದಕ್ಕೆ ಕಾರಣ ಇರ್ಬೋದು. ಸರ್, ನಮ್ಮ ಒಂದು ಸಿನಿಮಾ ನಿಂತಿರೋದೇ ಒಂದು ಆಟದ ಮೈದಾನದ ಮೇಲೆ. ಸೊ ನಾವು ಆಟದ ಮೈದಾನದ ಮೇಲೆ ಇದ್ದೀವಿ ಇವಾಗ. ಸೊ ನಾವ್ ಏನೇ ತಲುಪ್ಸಕ್ಕೆ ಜನಕ್ಕೆ ಹೋಗ್ತೇವೆ. ಇವತ್ತು ನೋಡಿ, ಇಲ್ಲಿ ಒಂದು 2000, 2500, 3000 ಜನ ಇದ್ದಾರೆ. ಇವರೆಲ್ಲ ಎಂಪ್ಲಾಯೀಸ್. ನಿಮಗೆ ಗೊತ್ತಿಲ್ಲ, ಇವ್ರು ಇಷ್ಟು ಜನ ಮಕ್ಳದಿರ್ಗೂ ಆಡಕ್ ಗ್ರೌಂಡೇ ಇಲ್ಲ. ಆ ಥರದೊಂದೇ ಒಂದು ಸಣ್ಣ ತಲೆಯಲ್ಲಿ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಕಾಲೋನಿ. ಆ ಪ್ರಮೋಷನ್ಗೆ ನಾವಿಲ್ಲಿದ್ದೀವಿ. ಬಟ್ ಇವತ್ತು ನಿಜವಾಗ್ಲೂ ಹಂಗ ಅನ್ಸ್ತಲ್ಲ ನಂಗೆ, ಆಡಕ್ ಹೋಗ್ಬೇಕು, ಆಡಕ್ ಹೋಗ್ಬೇಕು, ನೀವ್ ಹೇಳ್ದಂಗೆ ಇಲ್ಲೆಲ್ಲ ಆಡಕ್ ಹೋಗ್ಬೇಕು ಅಂತ ಅನಿಸ್ತದೆ. So that's sports for me.
Yes, ಮತ್ತೆ ಬರ್ತೀನಿ. ಸರ್ ನಮಸ್ತೆ. ಸೊ ಇದ್ರ ಉಸ್ತುವಾರಿನೂ ನೀವು ತಗೊಂಡಿದ್ದೀರಾ ಅಂಡ್ ಸಿನಿಮಾದಲ್ಲೂ ಕೂಡ ಒಂದು ಮೇಜರ್ ಪಾತ್ರನ ನೀವು ಪ್ಲೇ ಮಾಡ್ತಿದ್ದೀರಾ.
ನಮಸ್ತೆ ಸರ್. ಏನೋ ಒಂದು ಚಿಕ್ಕ ಅವಕಾಶ ಕೊಟ್ಟಿದ್ರು ಇವರು. ನಮ್ದು ಫೀಲ್ಡ್ ಬಂದ್ಬಿಟ್ಟು ಗಾರ್ಮೆಂಟ್ ಫೀಲ್ಡು. ಅಟ್ಲೀಸ್ಟ್ ಒಂದು ಚಾನ್ಸ್ ಕೊಟ್ಟರು, ನಾವು ಆ್ಯಕ್ಟ್ ಮಾಡೋಣ ಅಂತ ಆ್ಯಕ್ಟ್ ಮಾಡಿದ್ವಿ. ಸೊ ಈ Sports ಬಂದ್ಬಿಟ್ಟು ನಂದಿದು 5ನೇ ವರ್ಷ. ಎಲ್ಲ ಯೂನಿಟ್ ಟೋಟಲ್ ಆಗಿ 8 ಯೂನಿಟ್ ಇದೆ. 8 ಯೂನಿಟ್ ಜನನ ಪ್ಲೇಯರ್ಸ್ ಅನ್ನ ಸೆಲೆಕ್ಟ್ ಮಾಡಿಬಿಟ್ಟು, ಸೊ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡೋದು, ಬೆಳಿಗ್ಗೆ ಟಿಫಿನ್, ಊಟ ಗೀಟ ಎಲ್ಲ ಕೊಡಿಸ್ತೀವಿ. ಗಾರ್ಮೆಂಟ್ ವರ್ಕರ್ಸ್ ಅಂದ್ರೆ ಬರೇ ಕೆಲಸ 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 ಅಂತ ಮಾಡ್ತಾ ಇರ್ತಾರೆ. ಸೊ ಅಟ್ಲೀಸ್ಟ್ ಇದೊಂದು ಮಾಡಿದ್ರೆ ನಮ್ಮ ಫ್ಯಾಕ್ಟ್ರಿ ಬಗ್ಗೆನೂ ಜನರಿಗೆ ಓಕೆನಪ್ಪ, ಪುನೀತ್ ಸ್ಟೇಷನಿಗೆ ಹೋದ್ರೆ ಒಂದು Sports ಇದು A to Z ಇರುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಖುಷಿ ನನ್ಗೆ ಅಷ್ಟೇ.
ಓಕೆ ಓಕೆ ಹಾಗೆ ಚಿತ್ರದ ನಿರ್ದೇಶಕರು ಫ್ಲೈಯಿಂಗ್ ಸ್ಟಾರ್ ಅವರಿದ್ದಾರೆ.
ಫ್ಲೈಯಿಂಗ್ ಸ್ಟಾರ್ ಅಲ್ಲ sir, flying king.
Flying king. ನನಗೆ ಆಕ್ಚುಲಿ ಏನಕ್ಕೆ ಅಂದ್ರೆ ನಮ್ಮ ಕ್ಯಾಮ್ರಾಮನ್ ಹೇಳ್ತಿದ್ದ ಫ್ಲೈಯಿಂಗ್ ಕಿಂಗ್ ಅಂತ ಇಟ್ಕೊಂಡಿದ್ರೆ ಫ್ಲೈಯಿಂಗ್ ಸ್ಟಾರ್ ಅಂತ.
Star ಅಲ್ಲ ಸರ್, ಸ್ಟಾರ್ ಗಿರಿ ಬೇಡ ಸರ್, ಅದಕ್ಕಿಂತ ದೊಡ್ಡವರು ಇದ್ದಾರೆ.
Flying king director. Yes sir,
ಹೌದು sir, S
Flying king ಪಕ್ಕದಲ್ಲಿ ಕಾಲೋನಿ ಆದ್ಮೇಲೆ ಒಂದು ಸ್ಟಾರ್ ಬೀಳುತ್ತೆ ಬೀಳುತ್ತೆ.
cinema ಬಗ್ಗೆ ಹೇಳೋದು ಬರುತ್ತೆ.
ಅದೇ ಫ್ಲೈಯಿಂಗ್ ಕಿಂಗ್ ಪಕ್ಕದಲ್ಲಿ ಒಂದು ಸ್ಟಾರ್ ಬೀಳುತ್ತೆ, 100% ಬೀಳುತ್ತೆ.
ಕರೆಕ್ಟಾಗಿ ಹೇಳಿದ್ರಲ್ಲ ಹಂಗಾರೆ ನಾನು. ಅಲ್ಲ, ಇಬ್ರಿಗೂ ಸ್ಟಾರ್ ಬೀಳ್ಲಿ, ಇಬ್ರಿಗೂ ಸ್ಟಾರ್ ಬೀಳ್ಲಿ. yes sir, ಹೇಳೋದ ಸಿನಿಮಾ ಬಗ್ಗೆ?
Yes sir, yes sir, yes sir. Sir, cinema ಬಗ್ಗೆ ಹೇಳೋದಾದ್ರೆ Beguru Colony, ಬೇಗೂರು ಅನ್ನೋದು ಒಂದು ಊರು. ಬೆಂಗಳೂರು ಅನ್ನೋ ಒಂದು ಹೆಸರು ಮೊದಲನೇದಾಗಿ ಕಂಡಿದ್ದು ನಮಗೆ 1200 ವರ್ಷಗಳ ಹಿಂದೆ ಬೇಗೂರಲ್ಲಿ. ಸೊ ಅದ್ರದ್ದು ಶಿಲಾಶಾಸನ ಇದೆ, ಅದಕ್ಕೊಂದು ಬಹಳ ಮಹತ್ವದ ಒಂದು ಹಿನ್ನೆಲೆ ಇದೆ. ಸೊ ಹಾಗಾಗಿ ನಾವು ಬೇಗೂರು ಅನ್ನೋದು ಫಸ್ಟ್ ಕಾಲೋನಿ ಅನ್ನೋ ಒಂದು ಇದರಲ್ಲಿ ಕಾಲೋನಿ ಫಸ್ಟ್ ಹುಡುಗರು ನಮ್ಮ ಬ್ಯಾಚ್ ಅನ್ನೋ ರೀತಿ ತೋರಿಸ್ತಾ ಇದ್ದೀವಿ. ಅದಕ್ಕೆ Beguru Colony ಅನ್ನೋದನ್ನ ನಾವು ಟೈಟ್ಲ್ ಇಟ್ಟಿರೋದು.
ಡ್ರೀಮ್ಸ್ ಇದೆ.
ಆಮೇಲೆ ಇದು ಯಾವುದೇ ಕ್ಯಾಟಗರಿ ಅಲ್ಲ ಸರ್, ಅದನ್ನ ಫಸ್ಟ್ ನಾವು ತಲೆಯಲ್ಲಿ ಇಟ್ಕೋಬೇಕು. ಕಾಲೋನಿ ಅಂತ ಒಂದು ಹೆಸರು ನಾವು ಕೇಳಿದ ತಕ್ಷಣನೇ ಯಾವುದೋ ಒಂದು ವರ್ಗಕ್ಕೆ ಅಂತ ಹೋಗುತ್ತೆ ಸರ್. ಕಾಲೋನಿ ಅನ್ನೋದು ಒಂದು ಸೊಸೈಟಿ. ಅಲ್ಲಿ ನಮಗೆ ಹಿಂದೂ ಇರ್ತಾರೆ, ಮುಸ್ಲಿಂ ಇರ್ತಾರೆ, ಕ್ರಿಶ್ಚಿಯನ್ ಇರ್ತಾರೆ, ಎಲ್ಲ ಥರದ ಸ್ನೇಹಿತರು ಇರ್ತಾರೆ. ಸೊ ಅದೊಂದು ಪಂಗಡ, ಜನಾಂಗ ಎಲ್ಲನೂ ಇರುತ್ತೆ. ಸೊ ಅದನ್ನೆಲ್ಲ ಸೇರಿಸಿ ಮಾಡಿದ್ದು ನಾವೊಂದು ಕಾಲೋನಿ, ಅದು Beguru Colony. ಉದ್ದೇಶ ನಾವಿವತ್ತು ಇಲ್ಲಿ ಸೇರಿರೋದು, ರಾಜವಣ್ಣ ಆಗ್ಲೇ ಹೇಳ್ದಂಗೆ Sports ಪ್ಲೇಯರ್ಸ್, ಅವರು Sports ಪ್ಲೇಯರು. ಸೊ ಇವನ್ ನೀವು ಹೇಳ್ದಂಗೆ ಫ್ಲೈಯಿಂಗ್ ಕಿಂಗ್ ಅನ್ನೋ ಹೆಸರು ಬಂದಿದ್ದು ನನಗೂ Sports ಪ್ಲೇಯರ್ ಆಗಿರೋದ್ರಿಂದ.
ಮಂಜು ಕೂಡ is athlete, sports.
ಖೋಖೋದಲ್ಲಿ ಭಾಳ ಚೆನ್ನಾಗಿ ಆಡ್ತಿದ್ದೆ ಅಂತ ಫ್ಲೈಯಿಂಗ್ ಕಿಂಗ್ ಅಂತ ಕರೀತಾ ಇದ್ರು.
ಅಲ್ಲ, ಏನಕ್ಕೆ ಫ್ಲೈಯಿಂಗ್ ಕಿಂಗ್ ಗೊತ್ತಾ ನಿಮಗೆ? ಕೊಕ್ಕೋದಲ್ಲಿ ಕೊಕ್ಕೋ ಯಾಕೆ ಕರೀತಾರೆ ಅಂತ ಗೊತ್ತಾ?
ಚೆನ್ನಾಗಿ ಹಾರಿ ಔಟ್ ಮಾಡ್ತಾರಲ್ಲ.
ಪರ್ಫೆಕ್ಟ್ ಪರ್ಫೆಕ್ಟ್.
ನಾನು ಖೋಖೋ ಆಡ್ತಿದ್ದೆ ಅವಾಗ.
ಎಲ್ಲಿ?
ಈ
ಔಟ್ಡೋರ್, ಇಂಡೋರ್?
ಅಲ್ಲಣ್ಣ,
ಔಟ್ಡೋರ್ ಫ್ಲೈ ಮಾಡೋದಲ್ಲಿ ಔಟ್ಡೋರ್ ಅಂತಾನೆ.
ಆವಾಗ ಇವಾಗ ಇಲ್ವಲ್ಲ ಆಡಕ್ಕೆ, ಇನ್ನು 2 ದಿನ ಆದ್ರೆ ಮರ್ತು ಬಿಡ್ತಾರೆ.
ಇವಾಗ ನೋಡಿ, ಅದೇ ಪ್ರಾಬ್ಲಮ್. ಇವಾಗ ಇಲ್ವೇ ಇಲ್ಲ. ನೀವು ಖೋಖೋ ಫೀಲ್ಡ್ ಎಲ್ಲಿದೆ ಸರ್?
ಇಲ್ಲ, ಇನ್ನು ಈ ಫೀಲ್ಡಿಗೆ ಬಂದ್ಮೇಲೆ ಆಡಕ್ಕೆ ಚಾನ್ಸೇ ಇಲ್ಲ, ಟೈಮು ಇಲ್ಲ.
That is what ಹಂಗೆ ಟೈಮ್ ಇಲ್ಲ. ಓಕೆ, ಬಟ್ ಹೋಗ್ಬೋದು.
ಸೊ ಉದ್ದೇಶ ಬಂದು ಸರ್, ನಾವ್ ಇಲ್ಲಿ ಇದನ್ನ ಆರ್ಗನೈಸ್ ಅಂದ್ರೆ ನಮ್ ಶೆಟ್ಟಿ ಸರ್ ಇಲ್ಲಿ ಒಂದು ಈ ಗಾರ್ಮೆಂಟ್ಸ್ ಅಲ್ಲಿ ಬರೀ ಕೆಲಸ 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 ಅಂತ ಇರೋ ಒತ್ತಡದಲ್ಲಿರೋ ನಮ್ದೊಂಥರ ಎಂಟರ್ಟೈನ್ಮೆಂಟ್ ಮೀಡಿಯಾ, ನಿಮ್ದೇ ಆಗ್ಲಿ ನಮ್ದೇ ಆಗ್ಲಿ, ಅವ್ರಿಗೆ ಸಂತೋಷ ಕೊಡೋದೇ ನಮ್ ಕೆಲಸ. ಅದ್ರ ಜೊತೆಗೆ ಒಂದು ಮಾಹಿತಿ, ಒಂದು ಸಂದೇಶ ಕೊಡಬೇಕು. ಸೊ ನಮಗೆ ಮೇನ್ ಮೂಲ ಉದ್ದೇಶ, ಈ ಸಿನಿಮಾದ ಒಂದು ಮೂಲ ಉದ್ದೇಶನೇ ಮಕ್ಕಳಿಗೆ ಆಡೋದಕ್ಕೆ ಗ್ರೌಂಡ್ ಬೇಕು, ಮೊಬೈಲ್ ಅಲ್ಲ.
ಸೊ ಆ ಉದ್ದೇಶದಿಂದ ನಾವೊಂದು ಅದಕ್ಕೆ Sports ಪ್ಲೇಯರ್ಗಳೇ ಸೇರಿದ್ದೀವಿ. ಅದು ಗೊತ್ತಿಲ್ಲ, ಅದು ನಮಗೆ ಅದು ಕೋಇನ್ಸಿಡೆನ್ಸ್.
ಕೋಇನ್ಸಿಡೆನ್ಸ್
ಸೊ ಮಕ್ಳಿಗೆ ಬೇಕಾಗಿರೋದಂತ ಒಂದು ಗ್ರೌಂಡ್ಗೆ ಆ ಇಬ್ಬರು ಯಂಗ್ಸ್ಟರ್ಸ್ ಆ ಕಾಲೋನಿಯಲ್ಲಿ ಹೋರಾಟ ಮಾಡ್ತಾರೆ. ಇದು ಸಿನಿಮಾದ ಮೇಜರ್ ಪ್ಲಾಟು. ಅದಕ್ಕೋಸ್ಕರ ಸ್ಪೋರ್ಟ್ಸ್ಗೆ ಎಂಕರೇಜ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾವೆಲ್ಲರೂ ಈ ಇವೆಂಟ್ಗೆ ನಾವೆಲ್ಲರೂ ಸೇರಿಕೊಂಡು, ಜೊತೆಗೆ ನಮ್ಮ MLA ಸಾಹೇಬರು, ಶಾಸಕರು ಎಂ Satish Reddy ಅವರು ಕೂಡ ನಮ್ಮ ಜೊತೆ ಸೇರಿದ್ರು.
ಈ ಇವೆಂಟ್ ನಾವು
ಎಲ್ಲ ಹೀರೋಯಿನ್ಸು ಬಂದಿದ್ರು. ಎಲ್ಲ ನಮ್ಗೊಂದು ಖುಷಿ ಆಯ್ತು ಸರ್. ನಾವು ಸ್ಕೂಲ್ ಡೇಸಲ್ಲಿ ಮತ್ತು ಕಾಲೇಜ್ ಡೇಸಲ್ಲಿ ಆಡ್ತಾ ಇದ್ದಲ್ವಾ, ಆಡೋ ಗ್ರೌಂಡ್ಗಳಿದ್ರೆ ಅಲ್ವಾ ಆಡೋದಕ್ಕೆ. ಸೊ ಅದು ನಂಗೆ ಭಾಳ ಖುಷಿ ಆಯ್ತು.
ಹಾಗೆ ನಿರ್ದೇಶಕರು ಹೇಳ್ತಾ ಇದ್ರು, ಮಕ್ಳಿಗೆ ಬೇಕಾದ್ರೆ ಗ್ರೌಂಡ್ ಮೊಬೈಲ್ ಅಲ್ಲ ಅಂತ. ಈಗ ನಾವೆಲ್ಲ ಒಂದು ಚೈಲ್ಡ್ಹುಡ್ ಡೇಸ್ ಅಂತ ಬಂದಾಗ ಸ್ಕೂಲಲ್ಲಿ PE period ಇತ್ತು, ಅಲ್ಲೂ ಎಲ್ಲ ಹೋಗಿ ಆಟ ಆಡ್ತಾ ಇದ್ವಿ. ಆಮೇಲೆ ಸಂಜೆ ಆಯ್ತು ಅಂದ್ರೆ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೋಗಿ ಆಟ ಆಡ್ತಾ ಇದ್ವಿ. ಬಟ್ ಇವಾಗ ನೋಡಿದ್ರೆ ಮಕ್ಳಿಗೆ ಆನ್ಲೈನ್ ಸ್ಕೂಲ್ ಅಂತ ಬಂದ್ರೆ ಮೊಬೈಲೇ ಬೇಕಾಗುತ್ತೆ. ಸೊ ಒಂದು ಫಿಸಿಕಲ್ ಆಕ್ಟಿವ್ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಂತ ಇತ್ತೀಚಿನ ಮಕ್ಳಿಗೆ?
ಫಿಸಿಕಲ್ ಆಕ್ಟಿವಿಟಿ ಎಷ್ಟು ಮುಖ್ಯ ಅಲ್ಲ ಸರ್, ಫಿಸಿಕಲ್ ಆಕ್ಟಿವಿಟಿನೇ ಮುಖ್ಯ.
ಬೇಕು, ಮುಖ್ಯ.
ಸೊ that is, ಅದಕ್ಕೆ ಆಪ್ಷನ್ ಇಲ್ಲ. ಆ ಒಂದು ಪ್ಲಾಟಿಗೆ ಆಪ್ಷನ್ ಇಲ್ಲ. ಇವತ್ತಿಗೆ ಏನೋ ಮಾಡ್ತಾ ಮನೇಲಿ ಗ್ರೌಂಡ್ಗೆ ಹೋಗೋ ಅಂತ. ಇವತ್ತು ವಾಡಿಕೆ ಅಂತಂದ್ರೆ ಸರ್, ನಿಜ ಹೇಳ್ಬೇಕಂದ್ರೆ ಅವತ್ತು ನನ್ನ ಅಪ್ಪ ಅಮ್ಮನ ಹತ್ರನೇ ದೊಡ್ಡ ಮೊಬೈಲ್ ಇರಲಿಲ್ಲ ಸರ್. ಇವತ್ತೆಲ್ಲ ಅಪ್ಪ ಅಮ್ಮನ ಹತ್ರ ಮೊಬೈಲ್ ಇದೆ ಸರ್.
ಮೊಬೈಲೇ ಇರ್ಲಿಲ್ಲ.
ಅವ್ರಿಗೇನು ನನ್ನನ್ನ ಫ್ರೀಯಾಗಿ ಬಿಟ್ರೆ ಸಾಕು ಅನ್ನೋದು ಯೋಚನೆ ಮಾಡ್ತಿದ್ದಾರೆ. ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ಅವ್ರು ಫ್ರೀಯಾಗಿ ಬಿಟ್ಟಿಲ್ಲ ಅಂತಂದ್ರೆ 40 ವರ್ಷ 50 ವರ್ಷ ನೋಡೋದೇ ಜಾಸ್ತಿ ಮಕ್ಕಳು ಸರ್. ಇವತ್ತಿಗೆ ಫಾರ್ ಮೀ ಯಾವ್ದಾದ್ರು ನೀವು ರೋಡಲ್ಲಿ ಇವತ್ತು ಇಲ್ಲಿಂದ ನಿಮ್ಮ ಮನೆಗೆ ಹೋಗೋ ಅಷ್ಟರೊಳಗೆ ಒಂದು 10 ಮಕ್ಕಳನ್ನ ನೋಡಿ, 10 ಮಕ್ಕಳಲ್ಲಿ ಎಷ್ಟು ಜನ ಗ್ಲಾಸ್ ಹಾಕೊಂಡಿದ್ದಾರೆ ಹೇಳಿ? There is the ratio about 75-80%. ಅದು ಪ್ರಾಬಬ್ಲಿ ಜೆನೆಟಿಕ್ ಅಲ್ಲ ಅಥವಾ ಏನು ಅಲ್ಲ ಸರ್. ಸುಮ್ಮನೆ ಇರೋ ಮಗು ಸುಮ್ಮನೆ ಇರ್ಬೇಕಂತ ತಕ್ಷಣ ಮೊಬೈಲ್ ಕೊಡ್ತಾರೆ. ನಾವು ಎಕ್ಸ್ಟ್ರಾ ಎಫರ್ಟೇ ಹಾಕಲ್ಲ ಅದನ್ನ ಸುಮ್ಮನೆ ಇರ್ಸಕ್ಕೋ. ಆಯ್ತು, ನಿನ್ಗೆ ಏನ್ ಬೇಕು ಬಾ, ಕರ್ಕೊಂಡು ನಿಂತ್ಕೊಂಡಲ್ಲ ಎರಡು ಬಾಲ್ ಹಂಗೆ ಹಾಕ್ತೀನಿ, ಮಾಡ್ತಾ ಇಲ್ಲ ಸರ್. ಇದೊಂದು ಸಣ್ಣ ಪ್ರಯತ್ನ ಅಂತ ಹೇಳಿದ್ರೆ ತಪ್ಪಾಗಲ್ಲ, ತುಂಬಾ ಸಣ್ಣ ಪ್ರಯತ್ನ. ಒಂದು Beguru Colony ಅಂತ ಹೆಸರಿಟ್ಟಿದೀವಿ. ಮತ್ತೊಂದು ಅದರಲ್ಲೊಂದು ಸಿನಿಮ್ಯಾಟಿಕ್ ಆಗಿ ಏನ್ ಬೇಕು ಎಲ್ಲಾನು ನಮ್ ಡೈರೆಕ್ಟರ್ ಒದಗಿಸಿದ್ದಾರೆ. ಬಟ್ ಉದ್ದೇಶ ಗ್ರೌಂಡೇ. ಉದ್ದೇಶ ಮಕ್ಳಿಗೆ ಇವತ್ತು ಏನ್ ಕೊಡ್ಬೇಕು ಕೊಡಬಾರ್ದು, ಅಟ್ಲೀಸ್ಟ್ ಇದನ್ನ ಎನ್ಸ್ಫೋರ್ತ್ ಸರ್. ನಾವು ದೊಡ್ಡ ಮನೆಗಳಿಗೆ ಇದನ್ನ ಹೇಳಕ್ಕಾಗಲ್ಲ, ಇದನ್ನ ಚಿಕ್ಕ ಮನೆಗಳಿಗೆ ಹೇಳ್ಬೇಕು. ನಮ್ಮಂತ ಸಿನಿಮಾ ನೋಡೋಕ್ ಬರೋರು ಚಿಕ್ಕ ಮನೆಯವರೇನೆ. ಸಾರಿ, ನಾನು ಇದನ್ನ ತಪ್ಪಾಗಿ ಹೇಳ್ತಾ ಇರ್ಬೋದು, ಬಟ್ ಆದ್ರೂ ನಿಜ ವಾಸ್ತವ್ಯ. ಸೊ ಅವ್ರು ಬಂದ್ ನೋಡಿದಾಗ ಅವ್ರ ಮಕ್ಳಿಗೆ ಇದನ್ನೇ ಮಾಡಲ್ಲ ಅನ್ನೋದು ನಂಬಿಕೆ. ದೊಡ್ಡವ್ರು ಬಂದ್ ನೋಡಲ್ಲ, ನೋಡಿದ್ರೆ ಓಕೆ ಮಾಡ್ತಾರೆ, ಬಟ್ ದೊಡ್ಡವ್ರು ಬಂದ್ ನೋಡೋದೇ ಇಲ್ವೇ. ಸೊ ಪ್ರತಿ ಸರಿ ಅದನ್ನೇ ಹೇಳ್ತಾ ಇದ್ದೀನಿ ನಾನು. ನಾನು ಮೊನ್ನೆ ಒಂದು ಸ್ಟೇಜಲ್ಲೂ ಹೇಳ್ದೆ, ದುನಿಯಾ ವಿಜಯ್ ಸರ್ ಇದನ್ನ ಏನ್ ಮಾಡಿದ್ದಾರೆ ಅಥವಾ ಗಣೇಶ್ ಸರ್ ಏನ್ ಮಾಡಿದ್ರು ಅಂತ. ರೋಡಿಗೆ ಇಳಿದಿ ಅಂದ್ರೆ ಆ ದೊಡ್ಡ ಮನೆಯಿಂದ ಕೆಳಗಡೆ ರೋಡಿಗೆ ಇಳಿದಿ ತಲುಪಿಸಿದ್ರು ಸರ್ ಸಿನಿಮಾನ. ಸೊ ಅದನ್ನ ನಾವು ಮಾಡ್ಬೇಕಾಗಿದೆ. ಈ ತರದ ಒಂದು ಉದ್ದೇಶ ಇಟ್ಕೊಂಡು ಬರ್ತಾರೆ ಸಿನಿಮಾ ಸರ್. ಗೊತ್ತಿಲ್ಲ ನನಗೆ ಎಷ್ಟು ಮಟ್ಟಿಗೆ ಎಲ್ಲಿ ಯಾರು ಎಷ್ಟು ಜನ ತಪ್ಕೊಂತಾರೆ ಅಪ್ಕೊಂತಾರೆ ಅಂತ, ಬಟ್ ಡೆಫಿನೆಟ್ಲಿ ಇದನ್ನ ನನ್ನಂತ ಮಿಡಲ್ ಕ್ಲಾಸ್ ಪೀಪಲ್ ಯಾರು ಇದನ್ನ ನೋಡ್ತಾರೋ ಇಷ್ಟಪಡ್ತಾರೆ, ಇದನ್ನ ಅಳವಡಿಸ್ಕೊಂತಾರೆ ಜೀವನದಲ್ಲಿ. ಮಕ್ಳಿಗೆ ಇದು ನೆಕ್ಸ್ಟ್ ಚೇಂಜ್ ಆಗೇ ಆಗುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಇದೆ.
ಸರ್, ಹಂಗೆ ಡೈರೆಕ್ಟ್ ಹೇಳ್ತಾ ಇದ್ರು ಎಷ್ಟು ಮಟ್ಟಿಗೆ ಇಂಪಾರ್ಟೆನ್ಸ್ ಇದೆ ಫೀಲ್ಡ್ ಅನ್ನೋದು, ಗ್ರೌಂಡ್ ಅನ್ನೋದು ಅಂತ, ಈ ಬಗ್ಗೆ.
ಗ್ರೌಂಡ್ ಅಂತಂದ್ರೆ ಇವಾಗಿನ ಕಾಲ ಜಾಗದಲ್ಲಿ ಗ್ರೌಂಡ್ ಸಿಗೋದೇ ಕಷ್ಟ. ಫಾರ್ ಎಕ್ಸಾಂಪಲ್ 10 ಕಿಲೋಮೀಟರ್ ನೋಡ್ರೆ ಒಂದು ಗ್ರೌಂಡ್ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ. ಎಲ್ಲ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಮಾಡಿಬಿಟ್ಟು. ಸೊ ಅದೇ ಥರ ನಾವು ಅದನ್ನ ಒಂದು ಬೇಸ್ ಇಟ್ಕೊಂಡು ಒಂದು ಕಾಲೋನಿ ಅಂತ ಬಿಟ್ಟು ಒಂದು ಫಿಲಮ್ ಮಾಡಿದೀವಿ. ಅದು ಗ್ರೌಂಡಿಗೋಸ್ಕರನೇ ಹೊಡೆದಾಟ ಫಿಲಮು. ಅದನ್ನ ನೋಡಿದ್ರೆ ಜನರಿಗೆ ಗೊತ್ತಾಗ್ಬಿಡ್ಬೋದು, ಆ ಗ್ರೌಂಡಿಗೋಸ್ಕರ ಎಷ್ಟು ಜನ ಪರದಾಡ್ತಾ ಇದ್ದಾರೆ ಅಂತ ಬಿಟ್ಟು ಜನರಿಗೆ ಗೊತ್ತಾಗ್ಬೋದು.
ಸರ್, ಈಗ ಸಿನಿಮಾ ಅಂತ ಬಂದಾಗ, ನಿರ್ದೇಶಕರಂತ ಬಂದಾಗ ಒಂದು ಚಾಲೆಂಜ್, ಒಂದು ಕಂಟೆಂಟ್ ಬೇಕು ಅಂತಾರೆ ಜನ, ಒಂದು ಎಂಟರ್ಟೈನ್ಮೆಂಟ್ ಮಾಡಬೇಕು, ಒಂದು ಮೆಸೇಜ್ ಕೂಡ ಕೊಡಬೇಕು, ಈ ತರ ಎಲ್ಲ ಒಂದಷ್ಟು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಮಾಡ್ಬೇಕಾಗತ್ತೆ ಸಿನಿಮಾನ. ಜನಗಳು ಥಿಯೇಟ್ರಿಗೆ ಬರ್ಬೇಕಾಗತ್ತೆ. ಈ ಒಂದು ಟೈಮಲ್ಲಿ ಈ ಒಂದು ಸಬ್ಜೆಕ್ಟ್ ಎಷ್ಟು ಇಂಪಾರ್ಟೆನ್ಸ್ ಇದೆ?
ಸರ್, ನನ್ನ ಪ್ರಕಾರ ಯಾವುದೇ ಒಳ್ಳೆ ಸಿನಿಮಾ ಇಲ್ಲಿವರೆಗೂ ಸೋತಿರೋ ಚರಿತ್ರೆನೇ ಇಲ್ಲ ಸರ್. ತಲುಪೋದು ಸ್ವಲ್ಪ ನಿಧಾನ ಆಗ್ಬೋದು. ಸ್ವಲ್ಪ ಇವಾಗಿರುವಂಥ ಕೋಟಿ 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 ಮಾತಾಡುವಂಥ ಸಿನಿಮಾಗಳ ಮಧ್ಯೆ ಆನೆಸ್ಟ್ ಆಗಿ ಬರೀ ಕೆಲಸನ ಮಾತ್ರ ನಂಬ್ಕೊಂಡು ನಾವು ಕೆಲಸ ಬಿಟ್ಟರೆ ಇನ್ನೇನು ಇಲ್ಲ ಸರ್. ನಮಗೆ ವಿಜಯ್ ಸರ್, ದುನಿಯಾ ವಿಜಯ್ ಸರ್ ಬಂದು ಫಸ್ಟ್ ಲುಕ್ ಲಾಂಚ್ ಮಾಡಿ ಅಷ್ಟು ದೊಡ್ಡ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಅವರು ತುಂಬಾ ಗ್ರೇಟ್. ಯಾಕಂದ್ರೆ ಹೊಸಬರು ಅಂತಂದಿದ ತಕ್ಷಣ ನೋಡೋ ರೀತಿ ಬೇರೆ ಇರುತ್ತೆ. ಆಮೇಲೆ ಅವ್ರನ್ನ ಹೆಂಗೆಲ್ಲ ಬಗ್ಗಿಸ್ಕೋಬೇಕು, ಏನೇನೆಲ್ಲ ಇದು ಮಾಡಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ. ಆದ್ರೆ ನಮಗೋಸ್ಕರ ಬಂದು ನಿಂತ್ಕೊಂಡವರು ಬಹಳಷ್ಟು ಜನ ಇದ್ದಾರೆ ಸರ್. ನಮ್ಮ ಉದ್ದೇಶ ಇಷ್ಟೇ, ಇಂಥ ಒಂದು ಸಿನಿಮಾನ ಜನಕ್ಕೆ ತಲುಪಬೇಕು ಸರ್. ಮಾಡಿರೋಂಥ ಉದ್ದೇಶ ಸಿನಿಮಾ ತಲುಪಬೇಕು. ಮತ್ತೆ ನಾವು ನಮ್ಮಲ್ಲಿ ಕಿತ್ತಾಡೋದು ಬೇಡ ಸರ್. ನಮ್ಮ ಇಂಡಸ್ಟ್ರಿ ಬಗ್ಗೆ ಆಚೆ ಮಾತಾಡ್ಲಿ. ಇಂಡಸ್ಟ್ರಿ ಗೆಲುವು ಯಾವಾಗ ಸಿಗುತ್ತೆ ಅಂತಂದ್ರೆ ಒಂದು ಸಣ್ಣ ಸಿನಿಮಾ ಗೆದ್ದಾಗ್ಲೇ. ಇವತ್ತು ಮುಂಗಾರು ಮಳೆ, ದುನಿಯಾ ಅನ್ನೋ ಸಿನಿಮಾಗಳು ಸೊ ನಿಮಗೆ ನೂರಾರು ಕೋಟಿ ಹಾಕೊಂಡು ಬಂದಿಲ್ಲ. ಸಣ್ಣ ಸಣ್ಣ ಸಿನಿಮಾಗಳನ್ನ ಗೆದ್ದು ತೋರಿಸ್ಬಿಟ್ರು. ಸೊ ಅಲ್ಲಿಗೆ ನಮ್ಗೆ ಇಂಡಸ್ಟ್ರಿ ಟಾಕ್ ಆಯ್ತು. ಸೊ ಇಂಡಸ್ಟ್ರಿ ಟಾಕ್ ಆಗ್ಬೇಕು. ಇಂಥ ಸಣ್ಣ ಸಿನಿಮಾಗಳನ್ನ ಕೈ ಹಿಡೀರಿ, ದಯವಿಟ್ಟು ಬಿಡಕ್ ಹೋಗ್ಬಿಡಿ. ಯಾಕಂದ್ರೆ ನೀವು ಕೈ ಹಿಡಿದ್ರೆ ನಮ್ಗೆ ಇನ್ನೊಂದಷ್ಟು ವಿಷಯಗಳು ನಿಮ್ಗೆ ಹೇಳ್ಬೋದು, ಅವಕಾಶ ಸಿಗುತ್ತೆ ಹೇಳೋದಕ್ಕೆ. ಇಲ್ಲ ಅಂದ್ರೆ ಇದಕ್ಕೆ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗಿರೋ ಕಾಂಪಿಟೇಟ್ಗೆ ಕೋಟಿ ಕೋಟಿ ಹಾಕಿ ಬರ್ತಾ ಇರೋಂಥ ಒಂದು ದೊಡ್ಡ ದೊಡ್ಡ ಸಿನಿಮಾಗಳ ಮಧ್ಯೆ ಖುಷಿ ಆಗುತ್ತೆ ಇಂಡಸ್ಟ್ರಿ ಬರ್ತಾ ಇರೋದು. ಬಟ್ ಇಷ್ಟು ದೊಡ್ಡ ಸಿನಿಮಾಗಳ ಮಧ್ಯೆ ಒಂದು ಒಳ್ಳೆ ಉದ್ದೇಶ, ಸಮಾಜಕ್ಕೆ ಬೇಕಾಗಿರೋದು, ಇವತ್ತು ಮಕ್ಕಳಿಗೆ ಬೇಕಾಗಿರೋಂಥ ಉದ್ದೇಶ, ಇದನ್ನ ಇಟ್ಕೊಂಡು ಬರ್ತಾ ಇದೀವಿ. ದಯವಿಟ್ಟು ಕೈ ಬಿಡಬೇಡಿ ಅಂತ.
ಯಾವಾಗ ಬರ್ಬೋದು ಅನ್ನೋ ಪ್ಲಾನ್ ಸರ್?
ಸರ್, ಎಲ್ಲ ರೆಡಿ ಇದೆ. ಈಗ ಅದೇ ಈ ಸಿನಿಮಾ ಲೈನಪ್ಸ್ ನೋಡ್ಕೊಂಡು ಸ್ವಲ್ಪ ದೊಡ್ಡವ್ರು ಸ್ವಲ್ಪ ಹಂಗೆ ಜಾರಿ ಕೊಟ್ರೆ ನಾವು ನುಗ್ತೀವಿ ಸರ್ ಮುಂದೆ.
ಎಸ್.
Yes sir.
S, Rajeev ಇಂದ ಫೈನಲ್ ಒಂದು ಸಂದೇಶ, ಆಮೇಲೆ ಯಾವಾಗ ಬರ್ಬೋದು, ಆಮೇಲೆ ಈ ಒಂದು ಟೈಮಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ, ಏನ್ ಹೇಳಕ್ ಇಷ್ಟ?
ಸರ್, ಯಾವಾಗ ಬರ್ಬೋದು ಸಿನಿಮಾ ಅನ್ನೋದಕ್ಕೆ ಕೆಲಸದ ಟೈಮಿಂಗ್ ಯಾರು ಹೇಳೋಕ್ಕಾಗಲ್ಲ. ಇವತ್ತು ಎಲ್ಲ ಮೀಡಿಯಾದಲ್ಲಿ ಎಲ್ಲ ದೊಡ್ಡ ದೊಡ್ಡ ಹೀರೋಗಳಿಗೂ ಇದೇ ಪ್ರಶ್ನೆ ಇದೆ, ಯಾಕೆ ಲೇಟು, ಯಾಕೆ ಲೇಟು ಅಂತ. Technical part of it will take its own time. So ಹಾಗಾಗಿ ಆ ಟೈಮನ್ನು ನಾನು ಮೆಷರ್ ಮಾಡಲ್ಲ. ಬಟ್ ಒಂದು ಗುರಿ ಅಂತ ಇಟ್ಕೊಂಡಾಗ ಮಾತ್ರನೇ ಕೆಲಸ ಬೇಗ ಆಗೋಕ್ಕೆ ಸಾಧ್ಯ. ನಾವು ನೋಡ್ತಾ ಇರೋಂಥ ವಿಂಡೋ ಅಂದರೆ ನಾವು ನೋಡ್ತಾ ಇರೋಂಥ ಟೈಮ್ ಬಂದು ಎಂಡ್ ಆಫ್ ನವೆಂಬರ್ ಒಳಗಡೆ ಜನ ಮುಂದೆ ಬಂದ್ಬಿಡ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀವಿ. ಕೆಲಸನೂ ಅಷ್ಟೇ ಅಚ್ಚುಕಟ್ಟಾಗಿ, ಸ್ಟ್ರೈಟ್ ಆಗಿ ಡೇ ಆ್ಯಂಡ್ ನೈಟ್ ಮಾಡ್ತಾ ಇದ್ದಾರೆ. ನಮ್ಮ ಮಂಜು ಅವರು ಆ್ಯಂಡ್ ಬಾಬು ಸರ್ ಕೂಡ ಅದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಡೆಫಿನೆಟ್ಲಿ ಬೈ ನವೆಂಬರ್ ಅಂತ ಅನ್ಕೊಂಡಿದ್ದೀವಿ. ಫಿಂಗರ್ಸ್ ಕ್ರಾಸ್ಡ್, ಎಲ್ಲ ವಿಚಾರಗಳು ಕೈಗೂಡಿದ್ರೆ ನವೆಂಬರ್, ಇಲ್ಲ ಅಂದ್ರೆ ಡಿಸೆಂಬರ್ಗೆ ಬರೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ವಾಸ್ತವ್ಯ ನಿಜ. ಯಾಕಂದ್ರೆ ದೊಡ್ಡ ದೊಡ್ಡ ತಿಮಿಂಗಿಲಗಳು ಬರ್ತಾ ಇರ್ತವೆ, ನಾವೆಲ್ಲ ನಾವು ನುಂಗ್ಕೊಂಡ್ಕೊಂಡ್ಬಿಟ್ರೆ ಕಷ್ಟ. ಸೊ ಹಾಗಾಗಿ ಚಾನ್ಸ್ ತಗೊಳ್ಳಲ್ಲ, ಒಂದ್ ಸ್ವಲ್ಪ ಸೇಫ್ ಆಗಿ ಜನವರಿಯೋ ಹಬ್ಬಕ್ಕೋ ಯಾವುದಕ್ಕೋ ಬರೋಣ ಅನ್ನೋ ಒಂದು ಪ್ಲಾನ್ ಇದೆ. ಅದು ಬಿಟ್ಟು ಸಿನಿಮಾ ಬಗ್ಗೆ ಅಥವಾ ಸಿನಿಮಾ ವಿಚಾರವಾಗಿ ಏನಾದ್ರು ಹೇಳಬೇಕು ಅಂತಂದ್ರೆ ಸರ್, ನಾವು ಪ್ರತಿ ಸರಿ ಇಂಟರ್ವ್ಯೂಸ್ ಅಲ್ಲಿ ಅದೇ ಹೇಳ್ತಾ ಇರ್ತೀವಿ. ಡೆಫಿನೆಟ್ಲಿ ನನಗೆ ನೀವು ಕೇಳುವಂಥ ಪ್ರಶ್ನೆಗಳು ನನಗೆ ತುಂಬಾ ನೋಡಿದೀನಿ. ಈ ಥರದೊಂದು ಇನೋವೇಟಿವ್ ಆಗಿ ಏನಾದ್ರು ಹೇಳೋದಕ್ಕೆ ಕೇಳೋವಂಥದ್ದು ನಂಗೆ ಭಾರಿ ಇಷ್ಟ. ನೀವು ಕೇಳಿದ್ರೆ ಆಗ್ಲೇ ಒಂದು ಪ್ರಶ್ನೆ ಸರ್, ಯಾಕೆ ಇದನ್ನ ಇಲ್ಲೇ ಮಾಡಬೇಕಾಗಿತ್ತು, ಈ ಗ್ರೌಂಡಲ್ಲೇ ಮಾಡಬೇಕಾಗಿತ್ತು? ಸರ್, ಯಾವುದೇ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು ಸರ್, ನಮ್ಮ ಹತ್ರ ದುಡ್ಡಿಲ್ಲ ಸರ್, ಇದೇ ನಿಜ. ನೀವು ಆವಾಗಲೇ ಕೇಳಿದ ಪ್ರಶ್ನೆ ನಾನು ಇವಾಗ ಉತ್ತರ ಕೊಡ್ತಾ ಇದ್ದೆ. ಸೊ ಯಾರೇ ನಿಮ್ಮಂಥವ್ರು ಬಂದು ಫ್ರೀಯಾಗಿ ಜನ ತಲುಪಿಸ್ತೀವಿ ಸರ್ ಅಂದ್ರೆ ನಾವು ಅವ್ರ ಹತ್ರ ಹೋಗ್ತೀವಿ ಸರ್. ಇದು ನಾನು ನಿಜವಾಗ್ಲೂ ಮನದಾಳದಿಂದ ಹೇಳ್ತಾ ಇದೀನಿ. ನನಗೆ ಗೊತ್ತಿಲ್ಲ ಇದನ್ನು ಎಷ್ಟು ಮಟ್ಟಕ್ಕೆ ತಲುಪುತ್ತೆ ಅಂತ, ನೀವು ಇದನ್ನ ಹೆಂಗೆ ತೋರಿಸ್ತೀರ ಅಂತ ನನಗೆ ಗೊತ್ತಿಲ್ಲ. ಬಟ್ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಲ್ಲಿ ಮಾಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ, ಮಾಡ್ತೀವಿ, ಅದನ್ನ ನಿಲ್ಸೋ ಅಂತ ಮಾಡೇ ಮಾಡ್ತೀವಿ ಸರ್. ಸೊ ಹಾಗಾಗಿ ಕಾಲೋನಿ ದೊಡ್ಡ ದೊಡ್ಡ ರೋಡ್ಗಳು, ಬಿಲ್ಡಿಂಗ್ಗಳು ತಲುಪಿಲ್ಲ ಅಂದ್ರೆ ಕಾಲೋನಿಗಾರು ತಲುಪುತ್ತೆ ಸರ್, ಅದನ್ನ ಮಾಡ್ತೀವಿ sir.
Super, thank you so much. Begur Colony ಟೀಮ್ಗೆ ಆಲ್ the best ಅಂತ ಹೇಳ್ತಾ ಮತ್ತೆ ಸಿಗೋಣ ಸಿನಿಮಾ ಪ್ರಮೋಷನ್ ಅಲ್ಲಿ, ಮತ್ತೆ ಸಿಕ್ಕಿ ಇನ್ನೊಂದಷ್ಟು ಬೂಮ್ ಮಾಡೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you, thank you, thank you, thank you sir, thank you.
Thank you.
Yes, ನೋಡಿದ್ರಲ್ಲ ಬೇಗೂರ್ ಕಾಲೋನಿ ಟೀಮ್ ಎಷ್ಟು ಮಟ್ಟಿಗೆ ಮಾತಾಡಿದ್ರು ಅಂತ. ಅಂಡ್ ಎಲ್ಲರೂ ಕೂಡ Sports ಅಲ್ಲಿ ಬ್ಯುಸಿ ಆಗಿದ್ದಾರೆ. ಅಂಡ್ ಸದ್ಯಕ್ಕೆ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.